Welcome back to my YouTube channel. ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಸಿಂಪಲ್ ಆಗಿ ಹೇಗೆ ಸ್ಯಾರಿ ಉಡ್ಸೋದು ಅಂತ ತೋರಿಸ್ಕೊಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆಯಲ್ಲ, ಅದಕ್ಕೆ ಈ ವಿಡಿಯೋ. ಫಸ್ಟು ಸ್ಯಾರಿ ತಗೋಬೇಕು. ಸ್ಯಾರಿನ ಆಫ್ ಆಗಿ ನೀಟಾಗಿ ಡಿವೈಡ್ ಮಾಡಿಕೊಂಡು ಮಡ್ಚ್ಕೋಬೇಕು ಸ್ಯಾರಿ ಫುಲ್ಲು. ಬೇಕಿದ್ರೆ ಪಿನ್ನ ಹಾಕ್ಕೊಂಡ್ರೆ ಹಾಕೋಬೋದು, ಇಲ್ಲ ಹಾಗೆ ಮಡ್ಚ್ಕೋತೀವಿ ಅಂದರೆ ಕರೆಕ್ಟಾಗಿ ಮಡ್ಚ್ಕೋಬೇಕು. ಸ್ಯಾರಿ ಪೂರ್ತಿ ಜೋಡಿಸ್ಕೋಬೇಕು ಆಫ್ಗೆ. ನೆಕ್ಸ್ಟು ಸ್ಯಾರಿ ಒಳಗಡೆ ಇರುತ್ತಲ್ಲ, ಆ ಸೈಡ್ ತಗೊಳ್ಬೇಕು. ಅದನ್ನ ತಗೊಂಡು ನೀಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಇದು ಸಿಂಪ್ಲೆಸ್ಟ್ ವೇ, ತುಂಬ ಈಸಿಯಾಗಿ ಹೇಗೆ ಉಡ್ಸೋದು ಅಂತ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಈ ಥರ ಜಾಸ್ತಿ ಅನಿಸಿದ್ರೆ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಬೇಕಿದ್ರೆ ಸ್ವಲ್ಪ ಸ್ವಲ್ಪಕ್ಕೆ ಕ್ಲಿಪ್ ಹಾಕೋಬೋದು, ಇಲ್ಲಾಂದರೆ ಪಿನ್ನ ಬೇಕಾದರೂ ಹಾಕೋಬೋದು. ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಅದು ಯೂಸ್ ಮಾಡ್ಕೊಳ್ಳಿ. ಇವಾಗ ಇಷ್ಟು ಪ್ಲೀಟ್ ಸಾಕು. ಇನ್ನಿಷ್ಟನ್ನ ಸೆರ್ಗ್ ಹಾಕೊಳ್ಳೋಕ್ಕೆ ಬಿಟ್ಕೊಳ್ಳೋಣ. ಇವಾಗ ಇದಿಷ್ಟು ಸೇರಿಸಿ ನೀಟಾಗಿ ಜೋಡಿಸ್ಕೊಂಡು ಪಿನ್ನ ಹಾಕೊಳ್ಳೋಣ, ಇಲ್ಲಾಂದರೆ ಕ್ಲಿಪ್ ಯೂಸ್ ಮಾಡಿ ಒಟ್ಟಿಗೆ ಸೇರಿಸೋಣ. ಸರ್ಗೂ ಅದೇ ರೀತಿ ನೀಟಾಗಿ ಚಿಕ್ಕಕ್ಕೆ ಪ್ಲೀಟ್ಸ್ ಮಾಡ್ಕೋಬೇಕು. ಪಾಸ್ ಮಾಡಿದ್ರೆ ಅಷ್ಟಾಗಲ ಬಿಟ್ಕೊಂಡು ಈ ಥರ ಪ್ಲೀಟ್ಸ್ ಮಾಡ್ಕೋಬೇಕು. ಇಲ್ಲಿಗೂ ಅಷ್ಟೇ ನೀಟಾಗಿ ಪಿನ್ನ ಹಾಕೊಂಡ್ರೆ ಬೆಸ್ಟ್ ಅನ್ಕೋತೀನಿ ಈ ಕಡೆ, ಇಲ್ಲ ಅಂದರೆ ಕ್ಲಿಪ್ಪೇ ಯೂಸ್ ಮಾಡ್ಬೋದು.
ನಾನು ಬರೀ 4 ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟುದ್ದ ಸಾಕು ನನಗೆ ಸೆರಗು ಹಾಕೋದಕ್ಕೆ. ನೆಕ್ಸ್ಟ್ ಏನು ಮಾಡಬೇಕಂದ್ರೆ, ಈ ರೀತಿ ಬಿಂದಿಗೆಗೆ ನೀವು ಅಕ್ಕಿ ತುಂಬೋ ಹಾಗಿದ್ರೆ ಅಕ್ಕಿ, ಇಲ್ಲ ನೀರು ತುಂಬೋ ಹಾಗಿದ್ರೆ ನೀರು, ಮೇಲೆ ಕಳಶದ ಚೊಂಬಿಟ್ಕೊಂಡು ನೀಟಾಗಿ ಒಂದು ಟೈ ಮಾಡಬೇಕು. ಇದು ಕೋಲಿಗೂ ಮತ್ತು ಚೊಂಬಿಗೂ ನೀಟಾಗಿ ಟೈ ಮಾಡ್ಕೊಂಡಿರಬೇಕು. ಟೈಟಾಗಿರೋದನ್ನು ಗಟ್ಟಿ ಇರೋದು ತೊಗೋಬೇಕು. ಸ್ವಲ್ಪ ತಗೊಂಡು ಈ ಪ್ಲೀಟ್ಸ್ ಇರುತ್ತಲ್ಲ, ಇದಕ್ಕೆ ಈ ಥರ ಟೈ ಮಾಡ್ಕೋಬೇಕು. ನಿಮಗೆ ಉದ್ದ ಬೇಕಂದರೆ ಸ್ವಲ್ಪ ತುಂಡಕ್ಕೆ ಟೈ ಮಾಡ್ಕೊಳ್ಳಿ, ಇಲ್ಲ ನಮಗೆ ಚಿಕ್ಕ ಇದ್ರೇ ಸಾಕು ಅಂದರೆ ಸ್ವಲ್ಪ ಸ್ಪೇಸ್ ಬಿಟ್ಕೊಂಡು ಟೈ ಮಾಡ್ಕೊಳ್ಳಿ. ಗಟ್ಟಿದ ಈ ಥರ ಟೈ ಮಾಡ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕಂದ್ರೆ ಸ್ವಲ್ಪ ಅರೇಂಜ್ ಮಾಡ್ಕೊಳ್ಳಿ. ಈಗಿರಲಿ. ನೆಕ್ಸ್ಟು ಸೆರ್ಗ್ ಹಾಕೊಳ್ಳೋಣ ನಾವು. ಸೆರ್ಗಿರುತ್ತಲ್ಲ, ಈ ಪಾರ್ಟನ್ನು ಹಿಂಗೆ ಸುತ್ತ ಒಂದು ರೌಂಡ್ ತೊಗೊಂಡು ಬರಬೇಕು. ತಂದು ಈ ಥರ ಹಾಕೋಬೇಕು. ಈ ಥರ ಹಾಕಿ ಮತ್ತೆ ಮುಂದೆ ಬಿಟ್ಕೋಬೇಕು. ನಿಮಗೆ ಎಷ್ಟುದ್ದ ಬೇಕು ಅಷ್ಟುದ್ದ ಬಿಟ್ಕೋಬೋದು. ಆದಮೇಲೆ ಕ್ಲಿಪ್ಸ್ ಎಲ್ಲ ರಿಮೂವ್ ಮಾಡಿ. ಪಾಸ್ ಮಾಡಿ. ಈ ಥರ ಪ್ಲೀಟ್ಸ್ ಎಲ್ಲ ನೀಟಾಗಿ ಅಗಲ ಮಾಡ್ಕೊಂಡು ಟೈಟಾಗಿ ಒಂದು ದಾರ ಕಟ್ಕೋಬೇಕು, ಇಲ್ಲಾಂದರೆ ಜಾರ್ಕೊಬಿಡುತ್ತೆ.
ದಾರ ಕಾಣುತ್ತಲ್ಲಮ್ಮ?
ಅದು ದಾರ ಕಾಣಿಸುತ್ತೆ, ಅದಕ್ಕೆ ಡಾಬ್ ಹಾಕ್ಕೋಬೇಕು. ಅವಾಗ ನೀಟಾಗಿ ಕುತ್ಕೊಳ್ಳುತ್ತೆ. ನೆಕ್ಸ್ಟು ಕೆಳಗಡೆ ಪ್ಲೀಟ್ಸನ್ನು ನೀಟಾಗಿ ಅರೇಂಜ್ ಮಾಡ್ಕೋಬೇಕು. ಈ ಥರ ಆದಮೇಲೆ ಸೈಡ್ಗೆ ಪೇಪರ್ ಇರುತ್ತಲ್ಲ, ಪೇಪರ್ನ ಕೊಟ್ಕೋಬೇಕು. ಏನಕ್ಕಂದರೆ ಲಕ್ಷ್ಮೀ ದೇವಿ ಕೂತಿರೋ ಥರ ಕಾಣಿಸುತ್ತೆ. ಯಾವಾಗಲೂ ಲಕ್ಷ್ಮಿ ಕೂತಿರೋ ಥರನೇ ಕೂರಿಸ್ಬೇಕು. ಎರಡು ಸೈಡ್ಗೂ ಪೇಪರ್ ಕೊಟ್ಕೋಬೋದು. ನಾನಿಲ್ಲಿ ಬಟ್ಟೆನೇ ಕೊಡ್ತಾಯಿದ್ದೀನಿ. ಆದಮೇಲೆ ಸೈಡಲ್ಲಿ ಈ ಥರ ಇರೋದೆಲ್ಲ ನೀಟಾಗಲ್ಲಿ ಫೋಲ್ಡ್ ಮಾಡಿಬಿಡ್ಬೇಕು. ನೆಕ್ಸ್ಟು ಇದಕ್ಕೆ ಕಾಯಿ ಇಟ್ಟು, ಕಳಶ ಇಟ್ಟು ಅಲಂಕಾರ ಮಾಡ್ಕೋಬೇಕು. ಮಾಡಿ ತೋರಿಸ್ತೀನಿ. ಫೈನಲಿ ಈ ರೀತಿ ಕಾಣಿಸ್ತಾ ಇದೆ. ಇದನ್ನೇ ನಾನು ಸ್ವಲ್ಪ ಸಿಂಪಲಾಗಿ ತೋರಿಸಿದ್ದೀನಿ. ನೀಟಾಗಿ ಎಲ್ಲ ಇಟ್ಕೊಂಡು ನೀಟಾಗಿ ಮಾಡಿದ್ರೆ ಇನ್ನೂ ಕ್ಲೀನಾಗಿ ಬರುತ್ತೆ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye.